ಮತ್ತು ಒಂದು ಪ್ರಾಮಾಣಿಕವಾದಂತಹ ನಡೆಯಾಗ್ತಾ ಇದೆ. ಹಾಗಾಗಿ ನಾನು ಕೇಳ್ಕೊಳ್ತಾ ಇರುವಂಥದ್ದು, ಕೈ ಮುಗಿದು ಎಲ್ಲ ಧರ್ಮಿಷ್ಠರನ್ನು ಕೇಳ್ಕೊಳ್ತಾ ಇರುವಂಥದ್ದು, ನಿಮ್ಮ ಹಬ್ಬಗಳಲ್ಲಿ ಸೌಜನ್ಯಗಳನ್ನು ನೆನಪಿಸಿಕೊಳ್ಳುವಂಥದ್ದು, ನಿಮ್ಮ ಹರಕೆಗಳಲ್ಲಿ ಸೌಜನ್ಯಗಳನ್ನು ನೆನಪಿಸಿಕೊಳ್ಳುವಂಥದ್ದು, ನಿಮ್ಮ ಹೋಮ ಹವನಗಳಲ್ಲಿ ಸೌಜನ್ಯಳಿಗೋಸ್ಕರ ನ್ಯಾಯವನ್ನು ಕೇಳುವಂಥದ್ದು ಮಾಡಿದ್ದೇ ಆದಲ್ಲಿ, ಅದನ್ನು ಸಾರ್ವಜನಿಕಗೊಳಿಸುತ್ತಾ ಹೋದಲ್ಲಿ, ನಿಮ್ಮ ಅನಿಸಿಕೆಗಳನ್ನು, ನಿಮ್ಮ ನಡವಳಿಕೆಗಳನ್ನು ಸಾಮಾಜಿಕ ಜಾಲತಾಣಗಳ ಮೂಲಕ, ಮಾಧ್ಯಮಗಳ ಮೂಲಕ, ನಮ್ಮ ಆಚರಣೆಗಳ ಮೂಲಕ ಕೈಯಿಂದ ಕೈಗೆ ನಾವು ನೀಡ್ತಾ ಹೋದಲ್ಲಿ ಜ್ಯೋತಿಯ ರೀತಿಯಲ್ಲಿ ಅದು ಹೋರಾಟಕ್ಕೆ ಬೆಳಕಾಗುತ್ತೆ ಅಂತ ಹೇಳುವಂತಹ ಒಂದು ನಂಬಿಕೆಯಲ್ಲಿ ನಾನಿದ್ದೇನೆ. ಒಂದು ಸಣ್ಣ ಒಂದು ಉದಾಹರಣೆಯನ್ನು ಕೊಡೋದಾದರೆ, ಕ್ರಿಸ್ತ ಜಯಂತಿಯಲ್ಲಿ ನಾನು ಎಲ್ಲ ಕ್ರೈಸ್ತ ಬಾಂಧವರಲ್ಲಿ ಕೇಳ್ಕೊಳ್ತಾ ಇರುವಂಥದ್ದು, ನಿಮ್ಮ ಮನೆಯ ನಕ್ಷತ್ರಗಳಲ್ಲಿ ಸೌಜನ್ಯಗಳನ್ನು ಮಿನುಗಿಸಿ, ಸೌಜನ್ಯಗಳನ್ನು ಆ ದಿವಸ ನೆನಪು ಮಾಡಿಕೊಳ್ಳಿ. ಸೌಜನ್ಯಳ ಭಾವಚಿತ್ರ ಇರುವ ನಿಮ್ಮ ಕೇಕ್ಗಳನ್ನು ಬಾಂಧವರಿಗೆ, ಸ್ನೇಹಿತರಿಗೆ ಹಂಚಿ, ಜಯವಾಗಲಿ ಈ ಹೋರಾಟಕ್ಕೆ ಎಂದು ಹರಿಸಿ. ಚರ್ಚ್ಗಳಲ್ಲಿ ಹೋದಾಗ ಅಲ್ಲಿ ಸೌಜನ್ಯಗಳನ್ನು ನೆನಪಿಸಿಕೊಳ್ಳಿ. ಗೌರವಾನ್ವಿತ ಪೂಜ್ಯ ಬಿಷಪ್ ಆಗ್ಬೋದು ಅಥವಾ ಕ್ರೈಸ್ತ ಪಾದ್ರಿಗಳಾಗ್ಬೋದು, ನೀವೆಲ್ಲರೂ ಕೂಡ ಬಲಿಪೂಜೆಯನ್ನು ನಡೆಸುವಂಥ ಸಂದರ್ಭದಲ್ಲಿ ನಮ್ಮ ಸೌಜನ್ಯ ಮಗುವನ್ನು ನೆನಪಿಸಿಕೊಂಡು ಅವಳಿಗೋಸ್ಕರ ಸಮುದಾಯ ನಿಲ್ಲಬೇಕು ಎನ್ನುವಂತಹ ಒಂದು ಕರೆಯನ್ನು ನೀಡಿ, ಆಕರ್ಷಕವಾಗಿ ನಾವು ಕಟ್ಟುವಂತಹ ಗೋದಲಿಯಲ್ಲಿ ಬಾಲಯೇಸುವಿನ ಜೊತೆಯಲ್ಲಿ ಸೌಜನ್ಯಳಿಗೂ ಒಂದಿಷ್ಟು ಸ್ಥಾನವನ್ನು ಕೊಡಿ. ಆ ಮೂಲಕ ಇಡೀ ಸಮುದಾಯ ಸೌಜನ್ಯಳ ಕಡೆಗೆ ನಿಲ್ಲುವ ಹಾಗೆ ಮಾಡಿ. ಇದು ಒಂದು ಹೋರಾಟ, ಸತ್ಯದ ಪರವಾಗಿ, ಸನ್ಮಾರ್ಗದ ಹೋರಾಟ, ಯಾರ ವಿರುದ್ಧವೂ ಅಲ್ಲ, ಮಾನವೀಯತೆಯ ಪರವಾಗಿ. ಇದನ್ನು ಯಾಕೆ ನಿಮ್ಮಲ್ಲಿ ನಿವೇದನೆ ಮಾಡ್ತಾ ಇದ್ದೇನೆ ಅಂತಂದರೆ, ಡಿಸೆಂಬರ್ 24ರ ರಾತ್ರಿ ಮನುಷ್ಯನ ಸಮಸ್ಯೆಗಳಿಗೆ ಪರಿಹಾರ ಕಾಣಲಿಕ್ಕೋಸ್ಕರ, ಉಪಶಮನವನ್ನು ನೀಡಲಿಕ್ಕೋಸ್ಕರ ತುಳಿತಕ್ಕೊಳಪಟ್ಟಂತಹ ಜನರ ಒಂದು ನೆರವಿಗೆ ಧಾವಿಸಲಿಕ್ಕೋಸ್ಕರ ಬದುಕಿ ಹೋದಂತಹ ಯೇಸು ಕ್ರಿಸ್ತ ಜನರ ನಡುವೆಯೇ ನಡೆಯುತ್ತಾ ನಡೆಯುತ್ತಾ ಅವರ ಸಮಸ್ಯೆಗಳಿಗೆ ಉತ್ತರವನ್ನು ಹುಡುಕುತ್ತಾ ಹುಡುಕುತ್ತಾ ಅವರಿಗೋಸ್ಕರ ಶಿಲುಬೆಯನ್ನು ಏರಿದ ಯೇಸು ಕ್ರಿಸ್ತನ ಜನ್ಮದಿನ 24ರ ನಡುರಾತ್ರಿ. ಇಂತಹ ಮಹಾಪುರುಷ, ಸಹಸ್ರಮಾನಕ್ಕೊಬ್ಬ ಬರುವ ಯೇಸು ಕ್ರಿಸ್ತನ ಹುಟ್ಟುಹಬ್ಬವನ್ನು ನಾವು ಸಂಭ್ರಮದಲ್ಲಿ ಆಚರಿಸಬೇಕು ಮತ್ತು ಅದಕ್ಕೊಂದು ಘನತೆ ಬರಬೇಕು ಅಂತಂದರೆ, ಯಾರಿಗೆ ಏನಿಲ್ಲವೋ ಅವರಿಗೆ ಅದನ್ನು ನೀಡುವಂಥ ಕೆಲಸವನ್ನು ನಾವು ಮಾಡಬೇಕು. ಅದನ್ನೇ ಯೇಸು ಕ್ರಿಸ್ತನು ಕೂಡ ಹೇಳಿದ್ದು. ಹಸಿದು ಬಂದವರಿಗೆ ಅನ್ನವನ್ನು ನೀಡುವಂಥದ್ದು, ದಾಹ ಅಂದ್ಕೊಂಡು ಬಂದಂಥವರಿಗೆ ನೀರನ್ನು ಕೊಡುವಂಥದ್ದು, ಸಾಧ್ಯವಾದರೆ ಹಾಲನ್ನು ಕೊಡಿ, ವಸತಿಯನ್ನು ಕೊಡಿ, ವಸ್ತ್ರವನ್ನು ಕೊಡಿ. ಅದನ್ನು ಬಿಟ್ಟು ನಮ್ಮಲ್ಲಿ ಹಣ ಇದೆ, ಅಂತಸ್ತಿದೆ, ಸ್ಥಾನಮಾನವಿದೆ, ಐಶ್ವರ್ಯವಿದೆ, ಇದನ್ನು ನಾವು ಪ್ರದರ್ಶನ ಮಾಡಲಿಕ್ಕೋಸ್ಕರ ಕ್ರಿಸ್ತ ಜಯಂತಿಯನ್ನು ಮಾಡುವಂಥದ್ದಲ್ಲ. ನಿಜವಾದ ಅರ್ಥದಲ್ಲಿ ಯೇಸು ಕ್ರಿಸ್ತರಿಗೆ ನಾವು ಗೌರವವನ್ನು ಸಲ್ಲಿಸಬೇಕು. ನಿಜವಾದ ಅರ್ಥದಲ್ಲಿ ಕ್ರಿಸ್ತ ಜಯಂತಿಯನ್ನು ಆಚರಿಸಬೇಕು ಅಂತಂದರೆ ನಿಮ್ಮ ಪ್ರಾಂತ್ಯದಲ್ಲಿ, ನಮ್ಮ ಸುತ್ತಮುತ್ತಲಲ್ಲಿ ಯಾರು ಅನ್ಯಾಯಕ್ಕೊಳಪಟ್ಟಿದ್ದಾರೆ ಅವರಿಗೋಸ್ಕರ ಮಿಡಿಯುವಂಥ ಕೆಲಸವನ್ನು ನಾವು ಈ ಹಬ್ಬದಲ್ಲಿ ಮಾಡಲೇಬೇಕು. ಇದು ನಮ್ಮ ಧರ್ಮಕ್ಕೆ ನಾವು ನೀಡುವಂತಹ ಘನತೆಯಾಗುತ್ತೆ. ಅದೇ ರೀತಿಯಾಗಿ ಮುಂದೆ ನಾವು ಹೊಸ ವರ್ಷವನ್ನು ಸ್ವಾಗತಿಸ್ಕೊಳ್ತಾ ಇದ್ದೇವೆ. ಹೊಸ ವರ್ಷದ ಅಮಲಿನಲ್ಲಿ ನಾವು ಕಳೆದು ಹೋಗಬಾರ್ದು. ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ, ಹೊಸ ವರ್ಷವೂ ಕೂಡ ಸೌಜನ್ಯಳ ನ್ಯಾಯಕ್ಕೋಸ್ಕರ ನಾವು ಕಳೆಯುವಂಥದ್ದಾಗಲಿ, ಒಂದು ಒಳ್ಳೆಯ ರೀತಿಯಲ್ಲಿ ಹೊಸ ವರ್ಷ ಆಚರಣೆಗೆ ಒಳಪಡಲಿ ಅನ್ನುವಂಥದ್ದು. ಯುಗಾದಿ ಆಗ್ಬೋದು, ಸಂಕ್ರಾಂತಿ ಆಗ್ಬೋದು, ಸೌಜನ್ಯ ಸಂಕ್ರಾಂತಿ, ಸೌಜನ್ಯ ಯುಗಾದಿ, ಈ ರೀತಿಯಾಗಿ ನಮಗೆ ಆಚರಿಸಲಿಕ್ಕೆ ಬೇಕಾದಷ್ಟು ಅವಕಾಶಗಳು ಬರ್ತಾ ಇದ್ದಾವೆ. ನನ್ನ ನಡೆ ನುಡಿ ಸಿದ್ಧಾಂತ ಈ ಮೂರೂ ಕೂಡ ಸೌಜನ್ಯಳ ನ್ಯಾಯಕ್ಕೋಸ್ಕರ ನಿಲ್ಲುವಂಥದ್ದಾಗಲಿ ಅನ್ನುವಂತಹ ಪ್ರಾರ್ಥನೆಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಖಂಡಿತವಾಗ್ಲೂ ಸೌಜನ್ಯಳಿಗೆ ನ್ಯಾಯ ಸಿಗಲಿ, ಸಿಗಲೇಬೇಕು. ಇದು ನಮ್ಮೆಲ್ಲರ ಒಕ್ಕೊರಲಿನ ಹಕ್ಕೊತ್ತಾಯ ಅಂತ ಹೇಳ್ತಾ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಸಮಸ್ತ ಕನ್ನಡಿಗರಿಗಿರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಆದಷ್ಟು ಬೇಗ ನಮ್ಮ ಮಗಳು ಸೌಜನ್ಯಳಿಗೆ ನ್ಯಾಯ ಸಿಗಲಿ ಅಂತ ಹರಕೆ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಮಸ್ಕಾರ.